ಶುಕ್ರವಾರ ಪೊದ್ದು ಸಿರಿನಿ ಬಿಡುವದ್ದು ದಿವೆನೂದಗವದ್ದು ಭೂವ ನೆಟ್ಟದ್ದು ತೋಬುಟ್ಟು ಮನಸ್ಸು ಕಷ್ಟಪಟ್ಟದ್ದು ಸಂಜೆ ಮಳಿ ಸಂಜೆ ಪೋವದ್ದು ಮಾತಲ್ಲಿ ವರಲಕ್ಷ್ಮೀನು ವಿಡದಪ್ಪಡು ವರಲಕ್ಷ್ಮಿ ನೀನು ವೀಡದ ಪುಡು ಇಲ್ಲಾಲು ಕಂಟ ತಡಿ ಪೆಟ್ಟನೆ ಇಂಟ ಕಲ್ಲಲಾಡನಿ ಇಂಟ ಗೋ ಮುಂಗಿಲ್ಲ ಮುಗ್ಗುಲ್ಲೋ ಪಸುಪು ಗಡಪಲ್ಲೋ ಪೂಲಲ್ಲೋ ಪಾಲಲ್ಲೋ ಪೂಲಲ್ಲೋ ಪಾಲಲ್ಲೋ ಧಾನ್ಯ ರಾಸುಲ್ಲೋ ಲಕ್ಷ್ಮಿ ಲಕ್ಷ್ಮೀಶಿರ ಮುಗಾನುಂಡು ಮಾತಲ್ಲಿ ವರಲಕ್ಷ್ಮಿ ಶಿರ ಮುಗಾನುಂಡು ಓಂ ಶ್ರೀ ಮಾತರೆ ನಮಃ